ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಹಾಗೆ ಇವತ್ತು ನಮ್ಮ ಮನೆಗೆ ನಮ್ಮ ಅಪ್ಪ ಬರ್ತಾ ಇದ್ದಾರೆ. ನಿನ್ನೆ ಸಂಜೆನೇ ಫೋನ್ ಮಾಡಿ ಹೇಳಿದರು ನಾಳೆ ಬೆಳಗ್ಗೆ ಬರ್ತೀನಿ ಅಂತ. ಹಾಗಾಗಿ ಅವರಿಗೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ದೀನಿ. ನನಗಿಂತ ಹೆಚ್ಚಾಗಿ ನನ್ನ ಮಗಳು ಕಾಯ್ತಾ ಇದ್ದಾಳೆ. ಹಾಗೆ ನಿತ್ಯ ಸ್ಕೂಲಿಗೆ ಹೋಗಿದ್ದಾಳೆ, ಲಡ್ಡು ಒಬ್ಬಳೇ ಇರೋದು. ಹಾಗೆ ಈಗ ನಾನು ಲಡ್ಡು ಇಬ್ಬರು ಕೂಡ ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಡು ಅಪ್ಪನಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ, ಬೇಗನೆ ಬರ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಕಾಯ್ತಾ ಇದ್ದೀವಿ.
ಕೊನೆಗೂ ಅಪ್ಪ 10:30 ಅನ್ನೋ ಅಷ್ಟರಲ್ಲೆಲ್ಲ ಬಂದರು. ಅಷ್ಟೊತ್ತಿಗೆ ನಿತ್ಯ ಸ್ಕೂಲಿಗೆ ಹೋಗಿದ್ಲು. ಇವಾಗ ಅಪ್ಪನ ಫೇವ್ರೇಟ್ ಅಂತಂದರೆ ಪುಳಿಯೋಗರೆ. ಅಪ್ಪನಿಗೆ ಪುಳಿಯೋಗರೆ ತುಂಬಾ ಇಷ್ಟ. ಪುಳಿಯೋಗರೆ ಮಾಡಿಕೊಟ್ಟೆ, ತಿಂದು ಇವಾಗ ಟೀ ಮಾಡಿಕೊಟ್ಟೆ, ಟೀ ಕುಡಿತಾ ಇದ್ದಾರೆ. ಫುಲ್ಲು ಚಳಿ ಚಳಿ ಅನ್ನೋ ಥರನೇ ಇದೆ. ಎಷ್ಟೊತ್ತಿಗೆ ಬಿಸಿಲು ಬರುತ್ತೆ ಅಂತ ಅನಿಸ್ಬಿಟ್ಟಿದೆ, ಅಷ್ಟು ಸೋನೆ ಬರ್ತಾ ಇದೆ. ಈ ವಾತಾವರಣನೂ ಕೂಡ ಬೇಜಾರಾಯಿತು ಅಂತಲೇ ಹೇಳ್ಬೋದು.
ಗೊತ್ತಿಲ್ವೇನೆ ತಾತ ನಿಂಗೆ? ಇಲ್ಲಿ ಗೊತ್ತು, ಮತ್ತೆ ಮಾತಾಡು. ತಿಂಡಿ ಆತಂಗೆ ಕೇಳು. ಅಜ್ಜಿ ಏನು ಮಾಡಿತ್ತು ತಿಂಡಿ, ಏನು ಮಾಡಿತ್ತು ಕೇಳು. ಕೇಳವತ್ತ ಅಜ್ಜಿ ಏನು ಮಾಡಿತ್ತು ತಿಂಡಿಯ? ಮಾತಾಡುವಾ?
ಕಾಯಿ ಹೋಯ್ದಾರೆ ಅಲ್ಲಿಗೆ.
ಹಾಂ.
ಕಾಯಿ ಹಚ್ಚಿರ್ತೇನೆ.
ಸಾಂಬಾರು.
ಸಾಂಬಾರು.
ಈಗ ಅಡುಗೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಪ್ಪ ಬಂತಂತಂದರೆ ಲಡ್ಡು ನನ್ನ ಹತ್ರ ಬರೋದೇ ಕಡಿಮೆ. ಅಪ್ಪನ ಜೊತೆ ಚೆನ್ನಾಗಿ ಆಟ ಆಡಿಕೊಂಡು ಖುಷಿ ಖುಷಿಯಿಂದ ಇರ್ತಾಳೆ. ಹಾಗೆ ಇವಾಗ ತರಕಾರಿ ಕಟ್ ಮಾಡೋದು ನೋಡಿ, ಇದ್ಯಾವ ತರಕಾರಿ ಅದ್ಯಾವ ತರಕಾರಿ ಪ್ರತಿಯೊಂದನ್ನು ಕೇಳ್ತಾಳೆ ಅವಳು. ತರಕಾರಿ ಕಟ್ ಮಾಡೋ ಸೌಂಡ್ ಕೇಳಿಸುತ್ತಲ್ಲ, ಎಲ್ಲಿದ್ದರೂ ಕೂಡ ಮನೇಲಿ ಓಡಿ ಬರ್ತಾಳೆ ತರಕಾರಿ ನೇಮ್ ತಿಳ್ಕೊಳ್ಳೋದಕ್ಕೆ. ಅವಳಿಗೆ ಅಷ್ಟು ಇಷ್ಟ. ನಾನು ಎಲ್ಲ ತರಕಾರಿಗಳನ್ನು ಕೂಡ ಹೇಳ್ತಾ ಇರ್ತೀನಿ. ಅವಳು ಕೂಡ ಬೇಸಿಕ್ ಯಾವ್ಯಾವು ನಾವು ಡೈಲಿ ಯೂಸ್ ಮಾಡ್ತೀವಿ ಅದನ್ನೆಲ್ಲ ಹೇಳ್ತಾಳೆ. ಅಪ್ಪನಿಗೆ ಪೆಟ್ಲಕಾಯಿ ಸಾಂಬಾರು ಅಂದರೆ ತುಂಬ ಇಷ್ಟ. ಹಾಗಾಗಿ ಪೆಟ್ಲಕಾಯಿ ಸಾಂಬಾರು ಮಾಡೋಣ ಅಂತ ಇವಾಗ ಕಟ್ ಮಾಡ್ತಾ ಇದ್ದೀನಿ. ಹಾಗೆ ಬೋಂಡಕ್ಕೆ ಮೆಣಸಿನ್ಕಾಯಿ ಕಟ್ ಮಾಡ್ತಾ ಇದ್ದೀನಿ, ಮೆಣಸಿನ್ಕಾಯಿ ಬೋಂಡ ಮಾಡೋಣ ಅಂತ. ಹಾಗೆ ಕೋಸಂಬರಿಗೆ ಹೆಸರು ಬೇಳೆ ನೆನೆ ಹಾಕಿದ್ದೀನಿ. ಸೌತೆಕಾಯಿಯನ್ನು ಕಟ್ ಮಾಡಿ ಸ್ವಲ್ಪ ಕ್ಯಾರೆಟ್ ಎಲ್ಲ ಹಾಕಿ ಕೋಸಂಬರಿ ಮಾಡ್ತೀನಿ. ಸಿಂಪಲ್ ಊಟ. ಅಪ್ಪನಿಗೆ ಸ್ವೀಟೇನು ಇಷ್ಟ ಆಗೋದಿಲ್ಲ. ಆದರೂ ದೊಡ್ಡಮ್ಮ ಮತ್ತು ಅಪ್ಪ ಬಂದಾಗ ನೀವೇನು ಸ್ವೀಟೇ ಮಾಡಿಲ್ಲ ಅಂತ ಕೆಲವರು ಕಮೆಂಟ್ಸಲ್ಲಿ ಕೇಳ್ತಾ ಇರ್ತೀರ. ಇವರಿಬ್ಬರಿಗೂ ಕೂಡ ಬೋಂಡ ಆಗಲಿ ಅಥವಾ ಏನಾದರೂ ಸ್ವೀಟ್ ಆಗಲಿ ಇಷ್ಟ ಆಗೋದೇ ಇಲ್ಲ. ಅದೇ ಅವ್ರ ಮನೆಗೆ ಹೋದಾಗ ದೊಡ್ಡಮ್ಮ ಆದ್ರೂ ಅಷ್ಟೇ, ಏನಾದರೂ ಸ್ವೀಟ್ ಮಾಡೇ ಮಾಡ್ತಾರೆ. ಆದರೆ ಅವ್ರು ತಿನ್ನೋದಿಲ್ಲ, ತುಂಬಾ ಕಡಿಮೆ ಸ್ವೀಟೆಲ್ಲ ತಿನ್ನೋದು. ರೊಟ್ಟಿ ಮುದ್ದೆ ಆದರೆ ಇಷ್ಟಪಟ್ಟು ತಿಂತಾರೆ ಅವ್ರು. ಅಪ್ಪನಿಗೂ ಅಷ್ಟೇ ಬಸ್ಸಾರು ಅಥವಾ ಹಸಿ ಬಜ್ಜಿ ಮಾಡಿ ಮುದ್ದೆ ಮಾಡಿಕೊಟ್ರೆ ತುಂಬಾ ಇಷ್ಟ ಆಗುತ್ತೆ. ಬೋಂಡ ಮಾಡಿಕೊಟ್ರು ಒಂದು ಹಿಂಸೆ ಮಾಡಿದರೆ ಎರಡು ಬೋಂಡ ಅಷ್ಟೇ ಅವ್ರು ತಿನ್ನೋದು, ಅವರಿಗೆ ಇಷ್ಟ ಆಗೋದಿಲ್ಲ.
ಬೇಗ ಬೇಗ ಸಾಂಬಾರೆಲ್ಲ ಮಾಡ್ಕೊಂಡು ಅಡುಗೆ ಮುಗಿಸ್ಕೊಳ್ಳೋಣ ಅಂತ ಎಲ್ಲ ಮಾಡ್ಕೊಳ್ತಾ ಇದ್ದರೆ ಕರೆಂಟ್ ಹೋಯ್ತು. ಇನ್ನೇನು ಮಾಮೂಲಿ ತೆಗಿತಾರೆ, ಅರ್ಧ ಗಂಟೆ 10 ನಿಮಿಷಕ್ಕೆಲ್ಲ ಮತ್ತೆ ವಾಪಸ್ ಬರುತ್ತೆ ಅಂತ ಅಂದ್ಕೊಂಡು ಅಡುಗೆಗೆಲ್ಲ ರೆಡಿ ಮಾಡಿಕೊಂಡೆ. ಆದರೆ ಕರೆಂಟೇ ಬರಲಿಲ್ಲ. ನಮ್ಮ ಮನೆ ಪಕ್ಕ TC ಮೇಲೆ ಮರದ ಕೊಂಗೆ ಮುರ್ಕೊಂಡು ಬಿದ್ದಿತ್ತು, ಅದ್ರ ರಿಪೇರಿಗೆ ಅಂತ ಬಂದಿದ್ದರು. ಹಾಗಾಗಿ ಬೆಳಗ್ಗೆಯಿಂದ ಸಂಜೆವರೆಗೂ ಕರೆಂಟೇ ಇಲ್ಲ ಅಂತ ಹೇಳ್ಬೋದು. ನನಗೆ ಗೊತ್ತಿಲ್ಲ ಇನ್ನೇನು ಬರುತ್ತೆ ಅಂದ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡೆ. ಹಾಗೆಯೇ ಸಾಂಬಾರು ಮಾಡೋ ರೀತಿಯಾಗಾಯಿತು. ಪೆಟ್ಲುಕಾಯಿ ಮತ್ತು ಅವರೆಬೇಳೆಯನ್ನು ಚೆನ್ನಾಗಿ ತೊಳೆದು ಅದನ್ನು ಕುಕ್ಕರಿಗೆ ಹಾಕ್ಕೊಂಡು ಒಂದೆರಡು ಟೊಮೊಟೊನ ಸಣ್ಣದಾಗಿ ಪೀಸ್ ಮಾಡಿ ಹಾಕಿ ನೀರು ಹಾಕಿ ಒಂದು ವಿಷಲ್ ಕೂಗಿಸ್ಕೊಳ್ತೀನಿ. ಪೆಟ್ಲಕಾಯಿ ಸಾಂಬಾರು ಅಂದರೆ ಅಪ್ಪನಿಗೆ ತುಂಬ ಇಷ್ಟ. ನುಗ್ಗೆಕಾಯಿ ಸಾಂಬಾರು, ಪೆಟ್ಲಕಾಯಿ ಸಾಂಬಾರು, ಇಂಥ ಸಾಂಬಾರೆಲ್ಲ ಅಪ್ಪ ತುಂಬ ಇಷ್ಟಪಡ್ತಾರೆ. ಹಾಗೆ ಹಸಿ ಬಜ್ಜಿ ಬಿಸಿ ಮುದ್ದೆ ನಮ್ಮ ಅಪ್ಪನಿಗೆ ಆಲ್ ಟೈಮ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ತುಂಬಾ ಇಷ್ಟ, ಚೆನ್ನಾಗಿರುತ್ತೆ ಟೇಸ್ಟ್, ನನಗೂ ಕೂಡ ಇಷ್ಟ ಆಗುತ್ತೆ. ಈಗ ಸಾಂಬಾರಿಗೆ ಒಗ್ಗರಣೆ ಮಾಡ್ತಾಯಿದ್ದೀನಿ. ನಮ್ಮ ಕಡೆ ಪೆಟ್ಲುಕಾಯಿ ಸಾಂಬಾರನ್ನ 3-4 ರೀತಿಯಾಗಿ ಮಾಡ್ತಾರೆ. ಇವತ್ತೊಂಥರ ಈಸಿಯಾಗಿ ಯಾವ ರೀತಿಯಾಗಿ ಮಾಡ್ತಾರೆ ಅಂತ ತೋರಿಸ್ತಾ ಇದ್ದೀನಿ. ಒಗ್ಗರಣೆ ಮಾಡಿಕೊಂಡು ಅದಕ್ಕೀಗ ಬೇಯಿಸಿಟ್ಕೊಂಡಿರುವಂತಹ ಪೆಟ್ಲುಕಾಯಿ ಮತ್ತು ಅವರೆಬೇಳೆಯನ್ನು ಹಾಕ್ತಾಯಿದ್ದೀನಿ. ಈ ಕಡೆ ಬೋಂಡಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಬೋಂಡಕ್ಕೆ ಇಲ್ಲಿ ಕಡಲೆ ಹಿಟ್ಟಿಗೆ ಸ್ವಲ್ಪ ಕಲ್ಲರ್ಗೆ ಅರ್ಶಿನದ ಪುಡಿ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಜೀರಿಗೆ, ಕಾಳು, ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ರುಚಿಗೆ ಬೇಕಾಗುವಷ್ಟು ಉಪ್ಪು, ಸ್ವಲ್ಪ ಖಾರದ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಎಣ್ಣೆನ ಬಿಸಿ ಮಾಡಿಕೊಂಡು ಒಂದು 4 ಸ್ಪೂನ್ ಆಗುವಷ್ಟು ಎಣ್ಣೆನ ಕೂಡ ಹಾಕ್ಕೊಳ್ತೀನಿ. ಸೋಡಾ ಪುಡಿ ಆಪ್ಷನಲ್ಲಿ ಬೇಕಾದರೆ ಹಾಕ್ಕೊಳ್ಬಹುದು. ಫಸ್ಟು ಇಷ್ಟನ್ನು ಮಾಡಿ ನೋಡ್ತೀನಿ, ಏನಾದರೂ ಬೋಂಡ ಒರಟು ಅಂತ ಅನಿಸಿದರೆ ಸ್ವಲ್ಪ ಹಾಕ್ಕೊಳ್ತೀನಿ ಅಷ್ಟೇ. ಎಣ್ಣೆ ಬಿಸಿ ಮಾಡಿ ಹಾಕ್ಕೊಳ್ತೀವಲ್ಲ, ಅದೇನೇ ಸ್ಮೂತಾಗಿ ಬರುತ್ತೆ. ಆ ಬೋಂಡ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ಮೆಣಸಿನ್ಕಾಯಿನ ಖಾರ ಕರೆಕ್ಟಾಗಿತ್ತು. ಅಂದರೆ ಮೆಣಸಿನ್ಕಾಯಿ ತುಂಬ ಖಾರ ಆದ್ರೂ ಕೂಡ ಬೋಂಡ ಟೇಸ್ಟ್ ಚೆನ್ನಾಗಿರಲ್ಲ, ಅಥವಾ ಖಾರ ಇಲ್ಲ ಅಂದ್ರೂ ಕೂಡ ಚೆನ್ನಾಗಿರಲ್ಲ. ಮೀಡಿಯಮ್ ಆಗಿತ್ತು, ಬೋಂಡ ಟೇಸ್ಟ್ ಚೆನ್ನಾಗಿ ಬಂದಿತ್ತು. ಅಪ್ಪ ಒಂದೇ ಬೋಂಡ ತಿಂದಿದ್ದು, ನಂತರ ಊಟ ಮಾಡುವಾಗ ಮತ್ತೆ ಫೋರ್ಸ್ ಮಾಡಿದ್ದಕ್ಕೆ ಇನ್ನೊಂದು ಬೋಂಡ ತಿಂದರು. ಅವರು ಬೋಂಡ ಆ ಥರ ಎಲ್ಲ ಇಷ್ಟಪಡಲ್ಲ. ನಮ್ಮ ಮನೆಗೆ ಜಾಸ್ತಿ ಬರೋದು ಅಂತ ಅಂದರೆ ನಮ್ಮ ಅಪ್ಪ ಮತ್ತು ದೊಡ್ಡಮ್ಮ ಇವರಿಬ್ಬರೇ ಜಾಸ್ತಿ ಬರೋದು. ಹಾಗಾಗಿ ಅವ್ರು ಬರ್ತಾರೆ ಅಂದರೆ ಒಂಥರ ಖುಷಿ, ಎಲ್ಲರೂ ಬರ್ತಾರೆ ಅಂತ ಖುಷಿ ಇರುತ್ತೆ, ಇಲ್ಲ ಅಂತಲ್ಲ. ಆದರೆ ಜಾಸ್ತಿ ಇವರಿಬ್ಬರೇ ಬರೋದು. ಎಲ್ಲ ಕೆಲಸ ಮುಗಿಸ್ಕೊಳ್ತಾ ಇನ್ನೇನು ಕರೆಂಟ್ ಬರುತ್ತೆ, ಖಾರ ರುಬ್ಬಿ ಸಾಂಬಾರ್ಗೆ ಹಾಕೋದು ಅಂತ ವೆಯ್ಟ್ ಮಾಡ್ತಾನೇ ಇದ್ದೀನಿ. ಆದರೂ ಮಾತ್ರ ಕರೆಂಟ್ ಬರಲೇ ಇಲ್ಲ. ನಾನು ಮಿಕ್ಸಿ ಜಾರಿಗೆಲ್ಲ ಹಾಕಿ ರೆಡಿ ಮಾಡಿಟ್ಕೊಂಡಿದ್ದೆ. ಸ್ವಲ್ಪ ಕಾಯಿ ತುರಿ, ಧನಿಯಾ ಪುಡಿ, ಹಾಗೆ ಸಾಂಬಾರು ಪುಡಿ, ಖಾರದ ಪುಡಿ, ಈರುಳ್ಳಿ, ಬೇಯಿಸಿಟ್ಕೊಂಡಿರುವಂತಹ ಟೊಮೊಟೊ ಮತ್ತು ಬೇಳೆಯನ್ನು ಒಂದು ಸೌಟ್ ಹಾಕ್ಕೊಂಡಿದ್ದೆ. ಎಲ್ಲದನ್ನು ಕೂಡ ರೆಡಿ ಮಾಡಿಕೊಂಡಿದ್ದೆ, ಆದರೆ ಬರಲಿಲ್ಲ. ಇಷ್ಟೆಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ 1 ಗಂಟೆ ಆಯಿತು. ನಿತ್ಯಾಗೆ ಹೆಂಗಿದ್ರು 1 ಗಂಟೆಗೆ ಊಟಕ್ಕೆ ಬಿಡ್ತಾರಲ್ಲ, ಆವಾಗ ಹೋಗಿ ಅಪ್ಪ ನಿತ್ಯ ಕರ್ಕೊಂಡು ಬಂದರು. ಸ್ವಲ್ಪ ಹೊತ್ತು ಮಾತಾಡಿಸಿ 2 ಗಂಟೆಗೆ ಮತ್ತೆ ವಾಪಸ್ ಕಳಿಸ್ತೀನಿ ಅಂತ. ನಿತ್ಯ ಮನೆಗೆ ಬಂದ ತಕ್ಷಣ ತಾತ ಚವಿ ಆಡೋಣ ತಾತ ಅಂತ, ನಮ್ಮಪ್ಪ ಅಷ್ಟು ಆಸೆಯಿಂದ ಕೇಳ್ತಾ ಇದ್ದಾಳೆ ಅಂತ ಇಬ್ಬರು ಕೂತ್ಕೊಂಡು ಒಂದು ಆಟ ಚವಿ ಆಡಿದರು.
ಇವತ್ತು ಕಾವಡೇಲಿ ಆಟ ಆಡ್ತಾ ಇದ್ದಾರೆ. ನಮಗೆ ಕಾವಡೇಲಿ ಚವಿ ಆಡೋದು ಅಂತ ಅಂದರೆ ನೆನಪಾಗೋದು ನಮ್ಮ ಅಜ್ಜಿ, ಅಂದರೆ ನಮ್ಮ ಅಪ್ಪನ ಅಮ್ಮ. ತುಂಬ ಚವಿ ಆಡೋರು. ನಾವೆಲ್ಲ ಚವಿ ಆಡೋದನ್ನು ಕಲ್ತಿದ್ದೆ ನಮ್ಮ ಅಜ್ಜಿ ಹತ್ರ. ತುಂಬ ಚೆನ್ನಾಗಿ ಕವಡೆಲಿ ಆಡೋರು. ಏಳು ಮನೆ ಆಟ ತುಂಬ ಚೆನ್ನಾಗಿ ಆಡ್ತಾಯಿದ್ವಿ ನಮ್ಮ ಅಜ್ಜಿ ಜೊತೆ ಎಲ್ಲ. ತುಂಬ ನೆನಪುಗಳಿದೆ. ಹಾಗೆ ನನಗೆ ಕೇಳ್ತೀರಾ, ನಿಮಗೆ ದೇವ್ರ ಮೇಲೆ ಭಕ್ತಿ ಜಾಸ್ತಿ ಅಲ್ವಾ ಅಂತ. ನಮಗೆ ಭಕ್ತಿ ದೇವ್ರ ಮೇಲೆ ಪೂಜೆ ಮಾಡಬೇಕು, ದೇವರಿಗೆ ಹೂ ಕೊಡಬೇಕು, ಅದೆಲ್ಲ ಫಸ್ಟು ನಮಗೆ ತಿಳಿಸಿದ್ದೇನೆ ನಮ್ಮ ಅಜ್ಜಿ. ಅವರೆಲ್ಲ ಆವಾಗ ಸ್ಕೂಲ್ ಬಿಟ್ಟ ತಕ್ಷಣ ನಮಗೆ ನನ್ನನ್ನು ಮತ್ತು ನಮ್ಮ ಅಕ್ಕನೂ ಇಬ್ಬರನ್ನು ಕರ್ಕೊಂಡೋಗಿ ದೇವಸ್ಥಾನದ ಹತ್ರ ಎಲ್ಲ ತುಂಬೆ ಗಿಡ ಹುಟ್ಟಿರುತ್ತಲ್ಲ, ಅದರಲ್ಲಿ ಹೂವನ್ನು ಕಿತ್ಕೊಂಡು ಬರೋದಕ್ಕೆ ಅಂತ ನಮ್ಮನ್ನು ಕರ್ಕೊಂಡು ಹೋಗೋರು. ತುಂಬೆ ಹೂ ಬಿಡಿಸೋದು ಸ್ವಲ್ಪ ಕಷ್ಟ, ಯಾಕೆಂದರೆ ಸಣ್ಣಕ್ಕಿರ್ತವೆ, ಜಾಸ್ತಿ ಹೂವು ಸಿಗೋದಿಲ್ಲ. ಹಾಗಾಗಿ ನಮ್ಮನ್ನು ಕರ್ಕೊಂಡೋಗಿ ಅಲ್ಲಿ ತುಂಬೆ ಹೂವನ್ನೆಲ್ಲ ಬಿಡಿಸಿ ದೇವಸ್ಥಾನಕ್ಕೆ ಕೊಟ್ಟು ಬರ್ತಾಯಿದ್ವಿ. ನಮಗೆ ಧನುರ್ಮಾಸ ಪೂಜೆ ಮಾಡೋದಾಗಿರ್ಬೋದು, ದೇವ್ರ ಪೂಜೆ ಮಾಡೋದಾಗಿರ್ಬೋದು, ನಮಗೆ ಇಂಟ್ರೆಸ್ಟ್ ಬಂದಿದ್ದು ನಾವು ಸಣ್ಣದ್ರಿಂದನೂ ಕಲ್ತಿದ್ದೆ ನಮ್ಮ ಅಜ್ಜಿಯಿಂದ. ನಮ್ಮ ಅಜ್ಜಿ ತುಂಬ ಚೆನ್ನಾಗಿ ಪೂಜೆ ಎಲ್ಲ ತುಂಬ ಭಕ್ತಿಯಿಂದ ಮಾಡೋರು. ಧನುರ್ಮಾಸ ಪೂಜೆ ಅಂತಂದರೆ 4 ಗಂಟೆ 5 ಗಂಟೆಗೆಲ್ಲ ದೇವಸ್ಥಾನಕ್ಕೆ ಹೋಗ್ತಾ ಇರ್ತಾರೆ. ಆ ಚಳೀಲಿ ನಾವು ಎದ್ದೊಳ್ತಾ ಇರಲಿಲ್ಲ, ನಮ್ಮ ಅಜ್ಜಿ ಬಿಡ್ತಾ ಇರಲಿಲ್ಲ, ಎಬ್ಬರ್ಸ್ಕೊಂಡು ಕರ್ಕೊಂಡು ಹೋಗೋರು.
ಇದೇ ಊರಲ್ಲಿ ಸ್ಕೂಲ್ ಆಗಿರೋದ್ರಿಂದ ನಿತ್ಯನ ಕರ್ಕೊಂಡು ಬಂದು ಒಂದು ಸ್ವಲ್ಪ ಹೊತ್ತು ಮಾತಾಡಿಸಿ, ಮಧ್ಯಾಹ್ನ ಊಟಕ್ಕೆ ಬ್ರೇಕ್ ಬಿಟ್ಟಿರ್ತಾರಲ್ಲ, ಆ ಟೈಮಲ್ಲಿ ಕರ್ಕೊಂಡು ಬಂದು 1 ಗಂಟೆಯಿಂದ 2 ಗಂಟೆ ತನಕ ಮನೇಲಿ ಇಟ್ಕೊಂಡು ಒಂದೆರಡು ಆಟ ಚವಿ ಆಡಿ ಈಗ ಸ್ಕೂಲಿಗೆ ಹೋಗಿದ್ದಾರೆ ನಿತ್ಯನ ಬಿಟ್ಟು ಬರೋದಕ್ಕೆ ಅಂತ.
ಬರೋ ಅಷ್ಟರಲ್ಲಿ ಅಡುಗೆ ಎಲ್ಲ ರೆಡಿ ಮಾಡಿದೆ. ಕ್ಯಾರೆಟು, ಸೌತೆಕಾಯಿ, ಹೆಸರುಬೇಳೆ, ಈರುಳ್ಳಿ ಎಲ್ಲ ಹಾಕಿ ನಾನಿಲ್ಲಿ ಸ್ವಲ್ಪ ಕೋಸಂಬರಿ ಮಾಡಿದ್ದೀನಿ. ಹಾಗೆ ಶಾವಿಗೆ, ಶಾವಿಗೆ ಲಡ್ಡುಗೆ ತುಂಬಾ ಇಷ್ಟ, ನಿತ್ಯಗೂ ಇಷ್ಟ ಆಗುತ್ತೆ. ಆದರೆ ನಿತ್ಯಕ್ಕಿಂತ ಲಡ್ಡುಗೆ ತುಂಬ ಇಷ್ಟ ಶಾವಿಗೆ ಅಂತಂದರೆ. ಎರೆಹುಳ ಎರೆಹುಳ ಅಂತ ನಿತ್ಯನೂ ಕೂಡ ಇಷ್ಟಪಟ್ಟು ತಿಂತಾರೆ. ಅದಕ್ಕೆ ಜೊತೆಗೆ ಸಿಹಿ ಕಾಯಿ ರಸ, ಇದಕ್ಕೆ ಖಾರದ ಒಗ್ಗರಣೆ ಕೂಡ ಹಾಕ್ಬೋದು, ಮ್ಯಾಗಿ ಥರ ತುಂಬಾ ಚೆನ್ನಾಗಿರುತ್ತೆ. ಅಥವಾ ಸಿಹಿ ಕಾಯಿ ರಸ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ. ನಾನಿವತ್ತು ಖಾರದ ಒಗ್ಗರಣೆ ಏನು ಮಾಡಿರಲಿಲ್ಲ, ಸಿಹಿ ಕಾಯಿ ರಸ ಅಷ್ಟೇ ಮಾಡಿದ್ದು. ಈ ಕಡೆ ಖಾರ ರುಬ್ಬೋದಕ್ಕೆ ಅಂತೆಲ್ಲ ರೆಡಿ ಮಾಡ್ಕೊಂಡಿದ್ದೆ, ಆದರೆ ಕರೆಂಟ್ ಬರಲಿಲ್ಲ. ಹಾಗಾಗಿ ಹಾಗೇ ಹಾಕಿ ಎಲ್ಲ ಮಿಕ್ಸ್ ಮಾಡಿ ಕುದಿಸಿ ದಿಢೀರ್ ಸಾಂಬಾರು ಮಾಡ್ತಾಯಿದ್ದೀನಿ. ಅಪ್ಪ ಸಾಂಬಾರು ಟೇಸ್ಟ್ ಚೆನ್ನಾಗಿದೆ ಅಂತ ಹೇಳಿದರು, ಚೆನ್ನಾಗಿತ್ತು ಟೇಸ್ಟು. ಹಾಗೆ ಸ್ಪೈಸಿ ಸಾಂಬಾರು ಪೌಡರ್ ಒಂದು ಸ್ಪೂನ್ ಹಾಕಿದ್ದೆ, ಆಗಲೇ ಹೇಳೋದನ್ನು ಮರ್ತಿದ್ದೆ. ಹಾಗೆ ನಮ್ಮ ಕಡೆ ಪೆಟ್ಲಕಾಯಿನ ಸಾಂಬಾರಿಗೆ ಹಾಗೆ ನುಗ್ಗೆಕಾಯಿನ ಸಾಂಬಾರಿಗೆ ಸ್ವಲ್ಪ ಹಾಲನ್ನು ಹಾಕ್ತಾರೆ ಕುದಿಸುವಾಗ, ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ ಅಂತ ತುಂಬ ರೀತಿಯಾಗಿ ಮಾಡ್ತಾರೆ. ಹಾಗೆ ಪೆಟ್ಲಕಾಯಿನ ಬೇಯಿಸುವಾಗಲೇ ಅದಕ್ಕೆ ಖಾರ ಎಲ್ಲ ಹಚ್ಚಿ ಅದನ್ನೊಂಥರ ಬೇಯಿಸಿ ಆ ಸಾಂಬಾರು ಒಂಥರ ಮಾಡ್ತಾರೆ, ಅದು ಕೂಡ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಟೈಮ್ ಆ ಥರ ಮಾಡಿದಾಗ ತೋರಿಸ್ತೀನಿ.
ಹೇಗೆ ಅಂತಂದರೆ ಡೈಲಿ ಸಾಂಬಾರೆಲ್ಲ ಬೇಗ ಮಾಡಿಟ್ಕೊಂಡಿರ್ತಿದ್ದೆ, 10 ಗಂಟೆ ಅಷ್ಟರೊಳಗೆಲ್ಲ ಸಾಂಬಾರೆಲ್ಲ ಒಂದೊಂದು ದಿನ ಮಾಡಿ ರೆಡಿ ಮಾಡಿಟ್ಟಿರ್ತಿದ್ದೆ. ಇವತ್ತು ಇನ್ನೇನು ಮಧ್ಯಾಹ್ನ ಮಾಡಿರಾಗುತ್ತೆ ಅಂತ ಸುಮ್ಮನೆ ಇದ್ದೆ. ಏನು ಇಲ್ಲೇ ಪಕ್ಕದಲ್ಲಿ TC ಮೇಲೆ ಮರ ಬಿದ್ದಿತ್ತು, ಮರದ ಕೊಂಬೆ ಬಿದ್ದಿತ್ತು. ಹಾಗಾಗಿ ನಿನ್ನೆಯಿಂದನೂ ಕೂಡ ಅದನ್ನು ಹಾಗೇ ಬಗ್ಗೆ ಇತ್ತು TC. ಇವತ್ತು ರಿಪೇರಿಗೆ ಅಂತ ಬಂದಿದ್ದರು, ಹಾಗಾಗಿ ಮನೆ ಕರೆಂಟನ್ನು ತೆಗೆದಿದ್ರು. ಬೆಳಗ್ಗೆಯಿಂದ ವೇಟ್ ಮಾಡಿದ್ರು ಕೂಡ ಕರೆಂಟೇ ಇಲ್ಲ.
ಈಗ ಖಾರ ರುಬ್ಬೋದಕ್ಕೆ ಅಂತ ಹಾಗೇ ಇಟ್ಕೊಂಡು 2 ಗಂಟೆ ತನಕ ವೆಯ್ಟ್ ಮಾಡಿದೆ. 2 ಗಂಟೆ ಆದ್ರೂ ಕೂಡ ಕರೆಂಟ್ ಬರಲಿಲ್ಲ. ಹಾಗಾಗಿ ಖಾರ ಏನು ರುಬ್ದಲ್ಲೇ ಹಾಗೆಯೇ ಸಾಂಬಾರು ಮಾಡಿದೆ. ಟೇಸ್ಟ್ ಚೆನ್ನಾಗಿತ್ತು. ಅಪ್ಪ ಚೆನ್ನಾಗಿದೆ ಅಂತ ಹೇಳಿದರು. ಅಪ್ಪ ಈಸಿಯಾಗಿ ಯಾವ ಸಾಂಬಾರನ್ನೂ ಅಷ್ಟು ಒಪ್ಕೊಳ್ಳೋದಿಲ್ಲ. ಅವ್ರಿಗೆ ಫುಲ್ ಎಲ್ಲದೂ ಕೂಡ ನೀಟಾಗಿ ಟೇಸ್ಟಿಯಾಗಿಯೇ ಇರಬೇಕು. ಚೆನ್ನಾಗಿದೆ ಅಂತ ಹೇಳಿದರು. ಊಟ ಎಲ್ಲ ಮುಗಿಸ್ಕೊಂಡ್ವಿ. ಈಗ ಕರೆಂಟ್ ಬಂತು. ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಿದರೆ ಆಗೋದು. 2 ಗಂಟೆ ತನಕ ಕಾಯ್ದ್ವಿ, ಲೇಟ್ ಆಗುತ್ತೆ ಅಂತ ಹಾಗೇ ಮಾಡಿದೆ. 2:30ಗೆ ಕರೆಂಟ್ ಬಂತು. 5 ನಿಮಿಷ ಇದ್ದಿದ್ದು ಮತ್ತೆ ಕರೆಂಟ್ ಹೋಯಿತು. ಅಷ್ಟರಲ್ಲಿ ಹಾಕೊಳ್ಬೋದಿತ್ತು ಇದ್ದಿದ್ರೆ, ಆದರೆ ಅಷ್ಟೊತ್ತಿಗೆ ಸಾಂಬಾರೇ ಮಾಡಿ ಮುಗಿಸಿದ್ದೆ. ಯಾರವಾ ಲಡ್ಡು? ಟೆರೆಸ್ ಮೇಕ್ ಹೋಗೋಣ ಬಾ ಬಾ. ಕೂದಲು ಪೂರ್ತಿ ಆಡ್ಕೊಂಡಿದ್ದೆ. ಮಗ್ಗೆಲ್ಲಿ ತೋರ್ಸವ ಮಗ್ಗು? ಲಡ್ಡು ಮಗ್ಗೆಲ್ಲವ? ನೀ ಏನಂತೀಯವ ಮಗ್ಗ? ಮಂಗು. ಮಗ್ಗಿನ ಹೆಸ್ರು ಹೆಂಗೆ ಗೊತ್ತಾ ಲಡ್ಡು ಇಟ್ಟಿರೋದು? ಮಂಗು ಅಂತ ಅಲ್ವಾ? ಲಡ್ಡು ದಡ್ಡಿ ಅಪ್ಪಾರ ಅಳ್ತಾಳೆ. ಫೋನ್ ಮಾಡೋಣ ಬಾ, ಫೋನ್ ಮಾಡೋಣ ಬಾರವಾ ಬಂಗಾರಿ ಬಾ. ಯಾರವ ದಾಳಿಂಬೆ ಸೊಸೆಯವು ನಿಂದು? ಅಲ್ಲಿ ಕೆಳಗೆ ಬಿಸಿಲು ಬರಲ್ಲ ಅಂತ ಅಪ್ಪ ಇಲ್ಲಿ ಮೇಕ್ ತಂದಿಟ್ಟಿದ್ದೆ. ನೀನು ಹಾಳು ಮಾಡಂಗಿಲ್ಲ, ಅದು ಮುರ್ಕೊಳುತ್ತೆ. ನನಗೆ ದಾಳಿಂಬೆ ಸೊಸಿದು ಎಲೆ ನೋಡಿದಾಗೆಲ್ಲ ಮೆಹಂದಿ ಎಲೆ ನೋಡ್ದಂಗೆ ಅನಿಸುತ್ತೆ, ಸೇಮ್ ಅನಿಸುತ್ತೆ ಅಲ್ವಾ ನೋಡೋದಕ್ಕೆ. ನಾ ಚಿಕ್ಕವರಿದ್ದಾಗೆಲ್ಲ ಈ ಥರ ಕೋನು ಮೆಹಂದಿ ಪುಡಿ ಯಾವುದನ್ನು ಹಾಕ್ಕೊಳ್ತಾ ಇರಲಿಲ್ಲ. ಮೆಹಂದಿ ಹಾಕ್ಕೊಳ್ಬೇಕಂದ್ರೆ ಎಲೆ ಕಿತ್ಕೊಳ್ಳೋದು, ಚೆನ್ನಾಗಿ ಅರೆದು ಬಿಡೋದು, ಅದನ್ನು ಹಾಕ್ಕೊಳ್ಳೋದು. ಅರಿಯೋ ಅಷ್ಟರಲ್ಲೆಲ್ಲ ಪೂರ್ತಿ ಕೈಯೆಲ್ಲ ರೆಡ್ ಆಗಿರೋದು, ಒಂದು ಕೈ ಅಷ್ಟು ಚೆನ್ನಾಗಿ ಕಲರ್ ಬರೋದು. ಇವಾಗ ಕೋನಲ್ಲೆಲ್ಲ ಆ ಥರ ಮಜಾನೇ ಇರೋದಿಲ್ಲ. ಏನಮ್ಮ? ನಾನು ಹಂಗೆಲ್ಲ ಕೂರ್ಸಲ್ಲ ಮಗಳೇ, ನಂಗೆ ಭಯ ಆಗುತ್ತೆ. ನನ್ನ ಮಗಳದಾಗ ಸಿಟ್ಟಿಗೆ ನನ್ನ ಸ್ಟಿಕ್ಕರೆಲ್ಲ ಕಿತ್ತಾಕ್ಬಿಟ್ಟಿದ್ದಾಳೆ, ಸ್ಟಿಕ್ಕರ್ನೇ ಬಿಟ್ಟಿಲ್ಲ ಜಾಣೆ ಅವಳು. ಅಪ್ಪ ಬಂದರು, ಇವಾಗ ಊರಿಗೆ ಹೋದರು. ಊರಿಗೆ ಹೋಗೋದನ್ನು ವೀಡಿಯೋ ಮಾಡಲಿಲ್ಲ. ಬರುವಾಗ ಎಷ್ಟು ಖುಷಿಯಿಂದ ಕಾಯ್ತಾ ಇರ್ತೀವಿ ಬರ್ತಾರೆ ಅಂತ, ಹೋಗುವಾಗ ಅಷ್ಟೇ ಬೇಜಾರಾಗುತ್ತೆ. ಅದು ಮದುವೆ ಆಗಿ 1 ವರ್ಷ ಆಗಿರ್ಬೋದು, 10 ವರ್ಷ ಆಗಿರ್ಬೋದು, 30 ವರ್ಷ ಆಗಿರ್ಬೋದು, 50 ವರ್ಷ ಆಗಿರ್ಬೋದು. ತವ್ರ ಮನೆ ಅಪ್ಪ ಅಮ್ಮ ಅಂದರೆ ಆ ವಿಷಯದ ಬಗ್ಗೆ ಮಾತಾಡ್ಬೇಕಂತಂದರೆ ಸೆನ್ಸಿಟಿವ್ ಆಗ್ತಾರೆ, ಅಷ್ಟು ಎಮೋಷ್ನಲ್ ಅದು. ಅದು ಹೇಳೋದಕ್ಕೇ ಆಗೋದಿಲ್ಲ. ಅಪ್ಪ ಅಮ್ಮನಿಗೆ ಮತ್ತು ಆ ಹೆಣ್ಮಕ್ಳಿಗೆ ಮಾತ್ರ ಗೊತ್ತಿರುತ್ತೆ ಅದು ಎಷ್ಟು ಕಷ್ಟ, ಯಾವ ರೀತಿಯಾಗಿ ಬಾಂಡಿಂಗ್ ಇರುತ್ತೆ ಅವ್ರದ್ದು ಅಂತ. ಬೇರೆಯವರಿಗೆ ನೋಡೋರಿಗೆ ಅದೆಲ್ಲ ಅರ್ಥನೇ ಆಗೋದಿಲ್ಲ. ರಿಬ್ಬನ್ ಯಾಕೆ ಬಿಚ್ಚಬೇಕು? ರಿಬ್ಬನ್ ನಾನು ಬಿಚ್ಕೊಟ್ಟಿಲ್ಲ ಅಂದರೆ ಕಿತ್ತಾಕ್ಬಿಡ್ತಾಳಂತೆ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you. ನೋಡಿ ಲಡ್ಡು ಸೈಲೆಂಟ್ ಅಂತ ಹೇಳ್ತಿರಲ್ಲ, ಎಷ್ಟು ವೈಲೆಂಟ್ ಲಡ್ಡು ಅಂತ. ಬಾಯ್ ಮಾಡು.